ನಮಸ್ಕಾರ ವೀಕ್ಷಕರೇ, ಆರ್ ಎಲ್ ಜೆ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಪುಡಕಲ್ಕಟ್ಟಿ ಗ್ರಾಮದಲ್ಲಿ ಶ್ರಾವಣ ನಿಮಿತ್ತ ಗ್ರಂಥರಾಜ ಜ್ಞಾನೇಶ್ವರಿ ಪಾರಾಯಣ ಹಾಗೆ ಅಖಂಡ ಹರಿನಾಮ್ ಸಪ್ತಾಹ ಮಾಡಲಾಗಿದೆ. ಜೊತೆಗೆ ಶ್ರೀ ಪ್ರಶಾಂತ್ ತುಕಾರಾಮ್ ಕಾಗಲಾರವರು ಅನ್ನದಾಸೋಹ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಪುಡಕಲ್ಕಟ್ಟಿ ಗ್ರಾಮದಲ್ಲಿ ಶ್ರೀ ಗುರುವರಿಯ ಹಬಾಪ ವಿವೇಕಾನಂದ ದಾದಾ ಅಪ್ಪ ಸಾಹೇಬ್ ವಾಸ್ಕರ್ ಮಹಾರಾಜರು ಶ್ರೀ ಕ್ಷೇತ್ರ ಪಂಢರಪುರ ಇವರ ಕೃಪಾಶೀರ್ವಾದದಿಂದ ದ್ವಿತೀಯ ಬಾರಿಗೆ ಶ್ರಾವಣ ಮಾಸದ ನಿಮಿತ್ತ ಗ್ರಂಥರಾಜ ಜ್ಞಾನೇಶ್ವರಿ ಪಾರಾಯಣ ಹಾಗೂ ಅಖಂಡ ಹರಿನಾಮ್ ಸಪ್ತಾಹ ನಡೆದಿದೆ. ರವಿವಾರ ದಿನಾಂಕ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಗುರುವಾರ ದಿನಾಂಕ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಐದು ದಿನ ಸಪ್ತಾಹ ಕಾರ್ಯಕ್ರಮದಲ್ಲಿ ಒಂದು ದಿನದ ಅನ್ನದಾಸೋಹ ಮಾಡಿದ್ದ ಶಿಕ್ಷಣ ಪ್ರೇಮಿಗಳು ಶ್ರೀ ಪ್ರಶಾಂತ್ ತುಕಾರಾಮ್ ಕಾಗಲ್ರವರಿಗೆ ಶ್ರೀ ಹಬಾಪ ಪುಂಡಲೀಕ್ ಮನ್ನಾಪುರ ಮಹಾರಾಜರಿಂದ ಆಶೀರ್ವಾದ ಕಾಯಿ ಕೊಟ್ಟು ಸನ್ಮಾನ ಮಾಡಿ ಸತ್ಕರಿಸಲಾಯಿತು. Mallappa Gowdar, R L J news, Gokak. ಇದಾಗಿತ್ತು ಇವತ್ತಿನ ಆರ್ ಎಲ್ ಜೆ ನ್ಯೂಸ್. ನಮಸ್ತೆ.